ಒಂದು ವಾರಕ್ಕೆ ಎಷ್ಟು ದಿನ ಅದಾವ್ರಿ? 7 ದಿನ. 8ನೇ ದಿನ ಅದೇನು? 7 ದಿನಗಳ ಮ್ಯಾಗ 8ನೇ ದಿನ ಇಲ್ಲ, 7 ದಿನ ಅದಾವ. ಈ 7 ದಿನದೊಳಗ ನಮ್ಮ ಸಂಸಾರ ಅದ. ಏನೆಲ್ಲ ನಮ್ಮ ಸಂಸಾರ ಆಗ್ತದ, ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಕೂಡ 7 ದಿನದೊಳಗ ಮುಗೀತದ ನಮ್ಮ ಸಂಸಾರ. ಒಟ್ಟ ಈ 7 ದಿನದಲ್ಲಿ ಒಂದು ದಿನ ನಾವೆಲ್ಲರೂ ಸಾಯವ್ರದೀವಿ. ಏನು 8ನೇ ದಿನಕ್ಕೆ ನಾವೇನ್ರ ಸಾಯ್ತೇವ? ಇಲ್ಲ, 8ನೇ ದಿನಾನೇ ಇಲ್ಲ, ಇರೋದು 7 ದಿನ. ಆ 7 ದಿನದೊಳಗ ನಾವು ಒಟ್ಟು ಒಂದು ದಿನ ನಾವು ಸಾಯ್ತೀವಿ. ಒಂದು ದಿನ ನಾವು ಸಾಯ್ತೀವಿ ಅಂತಂದ್ರ ಒಂದು ದಿನ ಸಾಯಲ್ಲ, ಪ್ರತಿ ಕ್ಷಣ ಕ್ಷಣಕ್ಕೂ ನಾವು ಸಾಯ್ತಾ ಇದ್ದೀವಿ. ಪ್ರತಿ ಕ್ಷಣನೂ ಮನುಷ್ಯ ಸಾಯ್ತಾ ಇದ್ದಾನೆ. ಹೆಂಗ್ರಿ ಅಂತಂದ್ರ, ಇಲ್ಲಿವರೆಗೂ ಮುಂಜಾನೆಯಿಂದ ಹಿಡಿದು ಇಲ್ಲಿವರೆಗೂ ನೀವು ಏನು ಮಾಡ್ಕೊಂಡು ಬಂದಿದ್ದಲ್ಲ ವ್ಯವಹಾರ, ನಿಮ್ಮ ಸಂಸಾರ ಮಾಡ್ಕೊಂಡು ಬಂದಿದ್ದಾರಲ್ಲ, ಆ ಸಂಸಾರದ ಜೊತೆ ನಿಮ್ಮ ಆಯುಷ್ಯ ಏನು ಹೋಗಿದೆಲ್ಲ, ಆ ಆಯುಷ್ಯದ ಜೊತೆ ನಿಮ್ಮ ಸಮಯ ಏನು ಹೋಗಿದೆಲ್ಲ, ಅದೆಲ್ಲವೂ ಸತ್ತದ್ದಾನೆ. ಅದು ಬದುಕಿ ಬರ್ತದೇನು ಹೊಳ್ಳಿ? ಹೋದ ಸಮಯ ಬರ್ತದೆ ಏನು? ಹೋದ ಆಯುಷ್ಯ ಹೊಳ್ಳಿ ಬರ್ತದೆ ಏನು ಅಂತಂದ್ರೆ ಹೊಳ್ಳಿ ಬರುವುದಿಲ್ಲ. ಹೋದ ಸಮಯ ಆಯುಷ್ಯ ಹೇಗೆ ಹೊಳ್ಳಿ ಬರುವುದಿಲ್ಲವೋ, ಬರುದಿಲ್ಲ ಅಂದ್ಮ್ಯಾಗ ಅದು ಸತ್ತು ಹೋಗ್ಯದ ಅಂತ, ಅದು ಸತ್ತು ಹೋಗ್ಯದ. ಇನ್ನು ಮುಂದೆ ಎಷ್ಟದ ಅನ್ನೋದು ಆಯುಷ್ಯ ನಮಗ್ ಗೊತ್ತಿಲ್ಲ. ಮುಂದೆ ಎಷ್ಟದ ಅನ್ನೋದು ಗೊತ್ತದೇನ್ರಿ? ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ಮ್ಯಾಗ ಈ ಕ್ಷಣ ಈ ಸದ್ಯಕ್ಕೆ ನಾವು ಏನ್ ಬದುಕಿದೇವಲ್ಲ ವರ್ತಮಾನದಲ್ಲಿ, ಇಷ್ಟೇ ನಮ್ ಬದುಕದ. ಇಷ್ಟ ಈ ವರ್ತಮಾನದಲ್ಲಿ ನಮ್ಮ ಜೀವನ ಅದ. ಈ ಜೀವನವೇ ಈ ಸಮಯ, ಈ ಸದ್ಯಕ್ಕಿರ್ತಕ್ಕಂಥ ಆಯುಷ್ಯ ಅದು ಸದುಪಯೋಗ ಆಗ್ಬೇಕಾಗಿತ್ತು ಅಂತಂದ್ರೆ ನಾವು ಯಾವಾಗಲೂ ದೇವಿಯ ಚಿಂತನವನ್ನು ಮಾಡಬೇಕು. ಚಿಂತೆ ಮಾಡಬಾರ್ದು. ಚಿಂತೆ ಮಾಡೋದ್ರಿಂದ ಏನಾಗ್ತದ ರೀ? ಏನಾಗ್ತದ? ದಂಪತಿಗಳಿರ್ತಾರ, ಅವ್ರೇನಂತಾರಂತ, ಅದ್ರ ಗಂಡ ಯಾವಾಗ್ಲೂ ಕುಡಿತಿದ್ದ. ಹೆಂಡತಿ ಹೇಳ್ತಾಳ, ಏನ್ರಿ ಕುಡಿದು ಬಿಡ್ರಿ, ನಾವು ಬಡವ್ರದೇವಿ, ನೀವು ದುಡ್ದದ್ದೆಲ್ಲಾನು ಕುಡ್ಕೊಂತ ಕುಡ್ಕೊಂತ ಹೋದ್ರೆ ಮತ್ ಮಕ್ಕಳ ಶಾಲೆ ಕಲಿಸೋದು ಹೆಂಗ, ಅವ್ರಿಗೆ ಮತ್ ಬಟ್ಟೆ ತರೋದು ಹೆಂಗ, ಮತ್ತೆ ಇವತ್ತು ಊಟ ಮಾಡ್ದೆ ಅಂತ ಮತ್ತೆ ಸಂಜೆ ಕೂಟಿಲ್ಲ ನಮಗ, ಮತ್ತು ನಾವು ಎಲ್ಲಾದ್ರೂ ಸಾಲ ಮಾಡ್ಕೊಂಡು ತಂದು ತಿನ್ಬೇಕು. ಈ ರೀತಿ ನಮ್ಮ ಪರಿಸ್ಥಿತಿ ಅದ. ಸಮಾಜದೊಳಗ ನಾವು ಗುರ್ತಿಸ್ಕೊಳ್ಬೇಕು, ನೀವು ಕುಡ್ಕೊಂತ ಹೋದ್ರೆ ಹೆಂಗ ಅಂತ ಹೆಂಡತಿ ಹೇಳ್ತಾಳ. ಗಂಡ ಅಂತಾನ, ನನಗೂ ಈ ಸಂಸಾರ ಚಿಂತೆ ಮಾಡಿ ಮಾಡಿ ಟೆನ್ಷನ್ ಆಗಿ ನಾ ಕುಡಿಯಾಕತ್ತೀನಿ ಅಂತ ಹೇಳ್ತಾನ ಗಂಡ. ಸಂಸಾರ ಚಿಂತೆ ಮಾಡಿ ನಾ ಕುಡಿಯಾತೀನಿ ಅಂತ ಹೇಳ್ತಾನ. ಆದ್ರೆ ಅವ ಏನು ಚಿಂತೆ ಮಾಡಿ ಕುಡಿತಾ ಇದ್ದಾನಲ್ಲ, ಆ ಕುಡಿತದಿಂದ ಅವನ ಜೀವನ ಸುಧಾರಣೆ ಆಗಿದೆ ಏನು? ಆಗೈತೇನ್ರಿ? ಆ ಚಿಂತೆ ಮಾಡಿದಾನ, ಸಂಸಾರ ಚಿಂತೆ ಮಾಡಿ ಕುಡಿಯಾಕತ್ತಿದಾನ. ಆದ್ರೆ ಆ ಚಿಂತೆ, ಆ ಕುಡಿತ ಆ ಮನುಷ್ಯನ ಜೀವನವನ್ನು ಸುಧಾರಣೆ ಮಾಡದೆ ಏನು ಅಂತಂದ್ರೆ ಅವನ ಜೀವನ ಸುಧಾರಣೆ ಆಗಿಲ್ಲ. ಮತ್ತಷ್ಟು ಏನಾಗಿದೆ ಅಂತಂದ್ರೆ ಆತನ ಜೀವನ ಕೆಟ್ಟು ಹೋಗ್ಯದ. ಆ ಹೆಂಡತಿ ಮಕ್ಕಳು ಮತ್ತಷ್ಟು ಏನಂತಂದ್ರೆ ದುಃಖಿಗಳಾಗಿದ್ದಾರೆ. ನನ್ನ ಗಂಡ ಕುಡಿತಾ ಇದ್ದಾನಲ್ಲ, ನನ್ನ ಪತಿ ಕುಡಿತಾ ಇದ್ದಾನಲ್ಲ ಅಂತ ತಿಳ್ಕೊಂಡು ಅವರು ಮಸ್ತಟ್ಟು ಚಿಂತೆಯನ್ನು ಮಾಡ್ತಾ ಇದ್ದಾನೆ. ಆದ್ರೆ ಸಂಸಾರ ಚಿಂತೆಯನ್ನು ಮಾಡಿ ಮಾಡಿ ಕುಡಿದು ಮನುಷ್ಯನ ಸತ್ತು ಹೋಗ್ತಾನ. ಆತನಿಗೆ ರೋಗಗಳು ಬರ್ತಾವ. ಚಿಂತೆ ಮಾಡೋದ್ರಿಂದ ಏನಾಗ್ತದ ರೀ? ರೋಗ ಬರ್ತಾವ, ಶುಗರ್ ಬರ್ತದ, BP ಬರ್ತದ, ಇನ್ನೂ ಅನೇಕ ರೋಗಗಳು ಬರ್ತಾವ. ಆ ರೋಗದಲ್ಲಿ ಮನುಷ್ಯ ಸತ್ತು ಹೋಗ್ತಾನ. ಇದು ಚಿಂತೆ ಮಾಡೋದ್ರಿಂದ ಸಿಗತಕ್ಕಂಥ ಫಲ. ಇದು ರೋಗಗಳು ಸಿಗೋದೇ ಚಿಂತೆಯ ಫಲ. ಚಿಂತನೆ ಮಾಡೋದ್ರಿಂದ ಏನಾಗ್ತದ ಅಂತಂದ್ರೆ ನಮಗೆ ಪುಣ್ಯ ಜಾಸ್ತಿ ಆಗ್ತದ, ಪುಣ್ಯ ಜಾಸ್ತಿ ಆಗ್ತದ. ನಮಗಿದ್ದಿರ್ತಕ್ಕಂಥ ಆಯುಷ್ಯ ಅದು ಪುಣ್ಯಮಯ ಆಗ್ತದ. ನಾವು ಈ ಸದ್ಯಕ್ಕೆ ಕಳೀತಕ್ಕಂಥ ಈ ಸಮಯ ಕೂಡ ಸಾರ್ಥಕ ಆಗ್ತದ. ಎಲ್ಲವೂ ಸಾರ್ಥಕಮಯ ಜೀವನ ಆಗ್ತದ. ಯಾರು ಚಿಂತನೆ ಮಾಡಿದ್ರು ಅಂತಂದ್ರೆ ದೇವಿಯ ನಾಮಸ್ಮರಣೆ.